Hi, welcome to Monika Vajragiri YouTube channel.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಮಂಡ್ಯದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ದಿನದ ವಿಡಿಯೋ. ಪ್ರಪಂಚದಲ್ಲೇ ಅತಿ ಹೆಚ್ಚು ಕನ್ನಡ ಭಾಷೆಯನ್ನು ಬಳಸುವ ಜಿಲ್ಲೆ ಅಂತಂದರೆ ಅದು ಮಂಡ್ಯ ಅಂತ ಹೇಳ್ಬೋದು. ಇದನ್ನು ಬಹುತೇಕರು ಒಪ್ಕೊಂಡಿದ್ದಾರೆ ಕೂಡ, ಮಂಡ್ಯದವರು ಕನ್ನಡನ ಅತಿ ಹೆಚ್ಚು ಬಳಸ್ತಾರೆ, ಉಳಿಸ್ತಾರೆ ಅಂತ. ಈ ಸರ್ತಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಊರಲ್ಲಿ ನಡೆದಿದ್ದು ನಮಗಂತೂ ತುಂಬ ಹೆಮ್ಮೆ ತರೋ ವಿಷಯ. ಕಳೆದ ಬಾರಿ ನಡೆದಾಗ 1994, ಆವಾಗಿನ್ನೂ ನಾನು ಹುಟ್ಟೇ ಇರಲಿಲ್ಲ. ಆದರೆ ಈ ಸತಿ ನಾನು ಅದನ್ನು ವಿಟ್ನೆಸ್ ಮಾಡ್ತಾಯಿದ್ದೀನಿ. 30 ವರ್ಷಗಳ ಬಳಿಕ ಈ ಸಮ್ಮೇಳನ ನಮ್ಮೂರಲ್ಲಿ ನಡೀತಾ ಇದೆ. ಮತ್ತೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮೂರಲ್ಲಿ ನಡೆದೇ ನಡೆಯುತ್ತೆ. ಅದು ಇನ್ನು 30 ವರ್ಷ ಆದಮೇಲೇ. ಹೌದು, ಅದೊಂದು ರೊಟೀನ್ ಬೇಸಿಸಲ್ಲಿ ನಡೆಯುತ್ತೆ. ಮೊದಲಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು 1915ರಲ್ಲಿ, ಅದು ಬೆಂಗಳೂರಲ್ಲಿ ನಡೆಯುತ್ತೆ. ಆವಾಗಿನ್ನೂ ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರು ಕೂಡ ಬಂದಿರಲಿಲ್ಲ. ಆವಾಗಲೇ ಪ್ರಾರಂಭ ಆಯಿತು ಈ ಕನ್ನಡದ ಹಬ್ಬ. ಆ ನಂತರದಲ್ಲಿ ನಡೆದಿದ್ದು ಮೈಸೂರಲ್ಲಿ. ಮೈಸೂರಲ್ಲಿ 2 ವರ್ಷ ನಡೆಯುತ್ತೆ. ಅದಾದಮೇಲೆ ಒಂದೊಂದು ಜಿಲ್ಲೆಗೂ ಮುಂದುವರಿತಾ ಹೋಗುತ್ತೆ. ನಮ್ಮ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ದೇಶ ಕನ್ನಡ ಭಾಷೆ, ಅದರ ಸಾಹಿತ್ಯ, ಕಲೆ, ಸಂಸ್ಕೃತಿ ಮತ್ತು ಸಂಗೀತವನ್ನು ಉಳಿಸೋದು ಮತ್ತು ಅಭಿವೃದ್ಧಿಗೊಳಿಸೋದು. ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು 1915ರಿಂದ 948ರವರೆಗೆ ಪ್ರಮುಖ ಬರಹಗಾರರು ಮತ್ತು ಕವಿಗಳು ಉದ್ಘಾಟಿಸಿದರು. ಜೊತೆಗೆ ಅದನ್ನು ಮುಂದುವರಿಸ್ಕೊಳ್ತಾ ಬಂದರು. ಆ ನಂತರದಲ್ಲಿ ಅಂದಿನಿಂದ ಇಂದಿನವರೆಗೂ ಕರ್ನಾಟಕದ ಮುಖ್ಯಮಂತ್ರಿ ಉದ್ಘಾಟಿಸ್ತಾರೆ. ಹಾಗೆ ಕನ್ನಡ ಪರಿಷತ್ತಿನ ಸಭೆ ನಡೆಸುವ ಹೊಣೆ ಅವರದ್ದೇ ಆಗಿರುತ್ತೆ. ಇನ್ನು ಮಂಡ್ಯದಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು 3 ದಿನದ ಹಬ್ಬ ಅಂತ ಹೇಳ್ಬೋದು. ಈಗ ನೀವು ನೋಡ್ತಾ ಇರೋದು ಮೊದಲ ದಿನದ ವಿಡಿಯೋ.
ಅಂದರೆ ಡಿಸೆಂಬರ್ 24ನೇ ತಾರೀಕಿನ ಶುಕ್ರವಾರ ಬೆಳಗ್ಗೆ 8:30 ಸಮಯ ಅಂತ ಹೇಳ್ಬೋದು. ಕಾರ್ಯಕ್ರಮವನ್ನು ಉದ್ಘಾಟಿಸಲು ಅತಿಥಿಗಳನ್ನು ಕರೆದೊಯ್ತಾ ಇರುವಂತಹ ಸಂದರ್ಭ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದವರು ಹಿರಿಯ ಸಾಹಿತಿ, ಜಾನಪದ ವಿದ್ವಾಂಸ ನಾಡೋಜ ಗೋರು ಚನ್ನಬಸಪ್ಪರವರು. ಈ ರ್ಯಾಲಿ ಅಂದರೆ ಮೆರವಣಿಗೆಗಳ ಮುಖಾಂತರ ಅವರನ್ನು ಸ್ವಾಗತ ಮಾಡಲಾಯಿತು. ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ ಪ್ರಚಾರ ರಥ. ಈ ಪ್ರಚಾರ ರಥ ಪ್ರತಿಯೊಂದು ಹಳ್ಳಿ, ಶಾಲಾ, ಕಾಲೇಜಿಗೆ ಹೋಗಿ ಮಕ್ಕಳನ್ನು ಹಾಗೆ ಸಾರ್ವಜನಿಕರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿತ್ತು. ವಿಜೃಂಭಣೆಯಿಂದ ನಡೆದಂತಹ ಈ 3 ದಿನದ ಸಮ್ಮೇಳನದ ಹಬ್ಬವನ್ನು ಕಣ್ತುಂಬಿಕೊಂಡು ನಿಮಗೂ ಕೂಡ ತೋರಿಸೋಣ ಅಂತ ಈ ಒಂದು ಪುಟ್ಟ ಪ್ರಯತ್ನವನ್ನು ಮಾಡಿದ್ದೀನಿ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಅದ್ರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳಂತೂ ತುಂಬಾ ಖುಷಿಪಟ್ಟು ಆನಂದಿಸಿದರು. ಇನ್ನು ನೀವು ನೋಡ್ತಿರೋ ಹಾಗೆ ದಸರಾ ಮಾದರಿಯ ವಿವಿಧ ಕಲೆಗಳ ಪ್ರದರ್ಶನ, ಹಾಗೆ ಸ್ತಬ್ಧ ಚಿತ್ರಗಳ ಪ್ರದರ್ಶನ, ನೃತ್ಯ, ಸಂಗೀತ, ಪುಸ್ತಕ ಪ್ರದರ್ಶನ, ಹೀಗೆ ಹಲವಾರು ಹೊಸತನವನ್ನು ಅಳವಡಿಸ್ಕೊಂಡಿತ್ತು ಈ ಸತಿ ಸಮ್ಮೇಳನ. ಇನ್ನು ನಮ್ಮೆಲ್ಲರ ಸಂಸ್ಕೃತಿಯಂತೆ ಕಾರ್ಯಕ್ರಮ ಶುರುವಾಗಿದ್ದು ನಾದಸ್ವರದಿಂದ. ಅದಾದ ಮೇಲೆ ಹಲವಾರು ತಂಡಗಳ ನೃತ್ಯ ಪ್ರದರ್ಶನ, ಸಂಗೀತ ಪ್ರದರ್ಶನ, ಹಾಗೆ ವೇಷಧಾರಿಗಳ ಮೆರವಣಿಗೆಯ ಮುಖಾಂತರ. ಇನ್ನು ಆಶ್ಚರ್ಯ ಪಡುವಂತಹ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬರೀ ಕರ್ನಾಟಕ ಮಾತ್ರ ಅಲ್ಲದೆ ಹೊರನಾಡಿನಿಂದಲೂ ಕೂಡ ಹಲವಾರು ತಂಡಗಳು ಅವರವರ ಪ್ರದರ್ಶನಗಳನ್ನು ಕೊಟ್ಟರು. ಅದರಲ್ಲೂ ಹೆಣ್ಣು ಮಕ್ಕಳದ್ದೇ ಮೇಲುಗೈ. ಇನ್ನು ಈ ಪ್ರದರ್ಶನ ಸುಮಾರು 5 ಕಿಲೋಮೀಟರ್ ಉದ್ದಕ್ಕೂ ನಡೀತಾನೇ ಹೋಯಿತು. ಇನ್ನು ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ತುಂಬಾ ಭಾಗಿಯಾಗಿದ್ದರು ಅಂತ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಕೆಲವರು ಜಾಥಾದ ಹಿಂದೆ ಹೋದರೆ, ಇನ್ನು ಕೆಲವರು ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಇನ್ನು ಕೆಲವರು ನಮ್ಮ ಹಾಗೆ ಅಧ್ಯಕ್ಷರನ್ನು ಸ್ವಾಗತ ಮಾಡಲೆಂದು ಕೈ ಕೈ ಹಿಡಿದು ನಿಂತರು. ಹೀಗೆ ಅವರವರ ಕಾಂಟ್ರಿಬ್ಯೂಷನ್ ಎಲ್ಲರೂ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ಈ ಶ್ರೀಮಂತವಾದ ಕಲೆ ಸಂಸ್ಕೃತಿಯನ್ನು ನಮ್ಮ ಕಣ್ ತುಂಬಿಕೊಳ್ಳೋಕ್ಕಾಗಿದ್ದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಇನ್ನು ಈ ಸಂಸ್ಕೃತಿಯ ಹಬ್ಬ ಜಾತೀಯತೆಯನ್ನು ಹೊರಹಾಕೋದ್ರಲ್ಲಿ ಮುಂದಾಗಿದೆ ಅಂತ ಹೇಳೋದಕ್ಕೆ ಈ ವಿಡಿಯೋ ಸಾಕ್ಷಿಯಾಗಿರುತ್ತೆ. ಕನ್ನಡ ಪರ ಘೋಷಣೆಗಳು, ಹಾಡುಗಳು, ನೃತ್ಯ ಪ್ರದರ್ಶನ, ಹೀಗೆ ಹಲವಾರು ವಿಶೇಷತೆಯನ್ನು ಒಳಗೊಂಡಂತಹ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಹೀಗೆ ನಡೀತಾನೇ ಇರಲಿ, ಹಾಗೆ ಮತ್ತೆ ಮತ್ತೆ ನಮ್ಮ ಊರಿಗೆ ಬರ್ತಾನೇ ಇರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಅಲ್ಲಿ ನಡೆದಿದ್ದಂತಹ ಜನಸಾಗರಕ್ಕೆ ನನ್ನ ಧನ್ಯವಾದಗಳು. ಇನ್ನು ಸಮ್ಮೇಳನಕ್ಕೆ ಒಂದು ತಿಂಗಳ ಮುಂಚೆನೇ ಮಂಡ್ಯ ಮಧುವಣಗಿತ್ತಿಯಂತೆ ರೆಡಿಯಾಗ್ತಿತ್ತು ಅಂತ ಹೇಳ್ಬೋದು. ಮಂಡ್ಯ ನೋಡಿದ್ರೆ ಮೈಸೂರು ನೆನಪಾಗ್ತಿತ್ತು, ಮೈಸೂರು ದಸರದ್ದೇ ನೆನಪು. ಯಾಕಂತಂದರೆ ಮೈಸೂರು ದಸರಾ ಥರನೇ ಅರೇಂಜ್ಮೆಂಟ್ಸ್ಗಳಾಗ್ತಿತ್ತು. ಲೈಟಿಂಗ್ಸ್ ಇರಬಹುದು, ಸ್ಟ್ಯಾಚ್ಯೂಸ್ಗಳ ನಿರ್ಮಾಣ ಇರಬಹುದು, ಅಥವಾ ಮಂಡ್ಯದ ಹೊರವಲಯದಲ್ಲಿ ನಡೀತಾ ಇರುವಂತಹ ಸಮ್ಮೇಳನಕ್ಕೆ ಮಂಡ್ಯದ ಉದ್ದಗಲಕ್ಕೂ ಆಗ್ತಿದ್ದಂತಹ ಪ್ರಿಪರೇಷನ್ಸ್ಗಳು. ಅಲ್ಲಲ್ಲಿ ಕನ್ನಡ ಪರ ಸಂಘಟನೆಗಳು ಹಲವಾರು ರೀತಿಯಲ್ಲಿ ಅವರದೇ ರೀತಿಯಾದಂಥ ಪ್ರಚಾರಗಳನ್ನು ನಡೆಸ್ತಾ ಇದ್ರು. ಹಾಗೆ ಎಲ್ಲರನ್ನೂ ಹುರಿದುಂಬಿಸ್ತಾ ಇದ್ರು, ಕನ್ನಡ ಸಮ್ಮೇಳನದ ಬಗ್ಗೆ ಹೇಳ್ತಾ ಇದ್ರು, ವಚನಗಳನ್ನು ಹೇಳ್ತಾ ಇದ್ರು, ಹಾಡುಗಳನ್ನು ಹೇಳ್ತಾ ಇದ್ರು. ಹಾಗೆ ನಮ್ಮ ಆಟೋದವ್ರನ್ನಂತೂ ಕೇಳೋ ಹಾಗೆ ಇರಲಿಲ್ಲ. ಪ್ರತಿಯೊಂದು ಆಟೋ ಮೇಲೂ ಕೂಡ ಕನ್ನಡದ ಧ್ವಜ, ಹಾಗೆ ಕನ್ನಡದ ಹಾಡು. ಇನ್ನು ಪ್ರತಿಯೊಂದು ಆಟೋ ಸ್ಟ್ಯಾಂಡಲ್ಲೂ ಕೂಡ ಕನ್ನಡಾಂಬೆಯ ಫೋಟೋ, ಅದಕ್ಕೆ ಪುಷ್ಪಾರ್ಚನೆ ನಡೆದೇ ನಡೀತಿತ್ತು. ಇನ್ನು ಈ ಸಮ್ಮೇಳನದಲ್ಲಿ ಯಾರನ್ನೂ ಹೊರತುಪಡಿಸ್ದ ಹಾಗೆ ನಮ್ಮ ಮಹಾರಾಜರು, ವಿಶ್ವೇಶ್ವರಯ್ಯ, ಇನ್ನು ಹಲವಾರು ರೀತಿಯಾದಂತಹ ವೇಷಧಾರಿಗಳನ್ನು ನಾವು ನೋಡಿದ್ವಿ. ಅದ್ರ ಮುಖಾಂತರ ಅವ್ರಿಗೆ ಅವ್ರ ಮೇಲಿರುವಂಥ ಹೆಮ್ಮೆ ಹಾಗೂ ಕೃತಜ್ಞತೆ ಭಾವವನ್ನು ನಾವು ತಿಳ್ಕೊಂಡ್ವಿ. ಇನ್ನು ನಾನು ಈ ಕಾರ್ಯಕ್ರಮವನ್ನು ಅನುಭವಿಸಿದ ರೀತಿಯನ್ನು ಹೇಳಬೇಕು ಅಂತ ಹೇಳಿದ್ರೆ, ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ನಾನು ಯಾವುದೇ ಒಂದು ಸಂದರ್ಭವನ್ನು ಕೂಡ ವ್ಯರ್ಥವಾಗೋದಕ್ಕೆ ಬಿಟ್ಟಿಲ್ಲ. ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಕ್ಷಣನೂ ಕೂಡ ಮನಸ್ಸು ತುಂಬಿ ಅನುಭವಿಸಿದ್ದೀನಿ ಅಂತ ಹೇಳ್ಬೋದು. ಮಕ್ಕಳ ಜೊತೆ ಮಕ್ಕಳಾಗಿದ್ದೀವಿ, ಹಾಗೆ ಅವರನ್ನು ಕಾಯೋ ಗುರುವಾಗೂ ನಮ್ಮ ಕೆಲಸವನ್ನು ನಾವು ನಿರ್ವಹಿಸಿದ್ದೀವಿ. ಹೌದು, ನಮ್ಮ ಕರ್ತವ್ಯನೇ ಅದಲ್ವಾ. ಇನ್ನು ಕಾರ್ಯಕ್ರಮದ ಆಯೋಜಿತರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ಯಾಕಂತಂದರೆ ಪ್ರತಿಯೊಂದು ತಂಡ ಅವರ ವಿಶೇಷತೆಗಳನ್ನು ನಮಗೆ ಹೇಳ್ತಾ, ಜೊತೆಗೆ ನಮ್ಮನ್ನು ಅವರ ಜೊತೆ ಒಳಗೂಡಿಸ್ತಾ ನಮ್ಮನ್ನು ಖುಷಿಪಡಿಸಿದ್ರು ಅಂತಲೇ ಹೇಳ್ಬೋದು. ಕೈಯಲ್ಲಿ ಕನ್ನಡ ಪರ ಕೈಯಲ್ಲಿ ಕನ್ನಡ ಪರ ಬಾವುಟಗಳು, ಘೋಷಣೆಗಳು, ಜೊತೆಗೆ ಪ್ರಮುಖ ವ್ಯಕ್ತಿಗಳ ನಡಿಗೆಯಿಂದ ಇನ್ನಷ್ಟು ಮೆರವಣಿಗೆಯ ಮೆರುಗು ಹೆಚ್ಚಾಯಿತು ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿದಾಗ ನನಗೊಂಥರ ಖುಷಿಯಾಯಿತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಕನ್ನಡವನ್ನು ಹೆಮ್ಮೆಯಾಗಿ ಸಮರ್ಪಿಸಬಹುದು ಅಂತ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಗೌರು ಚನ್ನಬಸಪ್ಪನವರು 3 ದಿನವೂ ಸಹ ಹಸನ್ಮುಖಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದು ನಮಗಂತೂ ತುಂಬಾ ಖುಷಿಯಾಯಿತು. ಈ ಇಳಿ ವಯಸ್ಸಿನಲ್ಲೂ ಕೂಡ ಮಕ್ಕಳಂತೆ ಅವರೊಡನೆ ಬೆರ್ತು ಹೋದರು ಅಂತಲೇ ಹೇಳ್ಬೋದು. ಸಮ್ಮೇಳನದ ಪಕ್ಷಿ ನೋಟವನ್ನು ಹೀಗೆ ನಿಮಗೆ ಸಮರ್ಪಿಸ್ತಾ ಇದ್ದೀನಿ.
ಬನ್ನಿ ಬನ್ನಿ, ನಿಮ್ದು ಹಿಡಿತೀನಿ.
ಇನ್ನು ನೀವಿವಾಗ ನೋಡ್ತಿರೋದು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೆ ನನ್ನ ಸಹೋದ್ಯೋಗಿಗಳು. ಇನ್ನು ರ್ಯಾಲಿಯಲ್ಲಿ ಭಾಗವಹಿಸೋದಕ್ಕೆ ಕೆಲವು ಜನಗಳಿಗೆ ಮಾತ್ರ ಅವಕಾಶ ಇದ್ದಿದ್ದರಿಂದ ಕಡಿಮೆ ಪ್ರಮಾಣದಲ್ಲೇ ನಾವು ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಹೋಗಬೇಕಾಯಿತು. ನಾವು ಕೂಡ ಹುರುಪಿನಿಂದ ಹೋಗೋದಕ್ಕೇನೋ ಸಿದ್ಧ ಆದ್ವಿ, ಆದರೆ ಮಕ್ಕಳಿಗೆ ಇದ್ರ ಬಗ್ಗೆ ಅಷ್ಟು ಅನುಭವ ಇಲ್ಲದೇ ಇರೋದ್ರಿಂದ ಬರೋದಕ್ಕೆ ಮೊದಲು ಹಿಂಜರಿದ್ರು ಅಂತಲೇ ಹೇಳ್ಬೋದು. ಅವರ ಭಾವನೆಯಲ್ಲಿ ಇದು ಕೂಡ ಒಂದು ಸುಮ್ಮನೆ ಕೈ ಹಿಡ್ಕೊಂಡು ನಿಂತ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ಅಂತ ಮಾತ್ರ ಅನಿಸಿತ್ತು. ಆದರೆ ಕಾರ್ಯಕ್ರಮಕ್ಕೆ ಬಂದ ಮೇಲೇ ಗೊತ್ತಾಗಿದ್ದು ಅವರಿಗೆ ಕನ್ನಡದ ಹಬ್ಬ ಯಾವ ರೀತಿಯಲ್ಲಿ ನಡೆಯುತ್ತೆ, ಅಥವಾ ಅದರ ಅನುಭವ ಏನು, ಅಥವಾ ಅದರಲ್ಲಿ ಸಿಗುವಂಥ ಖುಷಿ ಏನು, ಸಂತೋಷ ಏನು ಅಂತ. ಕಾರ್ಯಕ್ರಮದ ಶುರುವಿನಲ್ಲೇ ಅವ್ರಿಗಾದಂತಹ ಅನುಭವಗಳಿಂದ ಅವರು ಕಾರ್ಯಕ್ರಮವನ್ನು ತುಂಬ ಎಂಜಾಯ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅನುಭವಿಸಿದ್ರು, ಆಹ್ಲಾದಿಸಿದ್ರು, ಅದನ್ನು ನಮ್ಮದು ಅಂತ ಅಪ್ಕೊಂಡ್ರು, ಒಪ್ಕೊಂಡ್ರು ಸಹ. ಹಾಗೆ ಮಂಡ್ಯದಲ್ಲಿ ನಡೆದಂತಹ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮೆಲ್ಲರ ಬದುಕಿನಲ್ಲೂ ಕೂಡ ಅಚ್ಚಳಿಯದ ನೆನಪಾಗಿ ಉಳಿಯುತ್ತೆ ಅಂತ ಅವರು ಅವ್ರ ಬಾಯಲ್ಲೇ ಹೇಳಿದ್ರು. ಇದೇ ಅಲ್ವಾ ನಮ್ಮ ಕನ್ನಡಕ್ಕಿರೋ ಶಕ್ತಿ. ಕನ್ನಡಿಗರಾಗಿ ಹಾಗೆ ಮಂಡ್ಯದವರಾಗಿ ನಮ್ಗೆ ಇದಕ್ಕಿಂತ ಇನ್ನು ಹೆಚ್ಚಾಗಿ ಇನ್ನೇನು ಬೇಕೋ ಹೇಳಿ.
ಈ ಚಿಂತನೆ.